ಪುಟ್ಟ ಮಗು ಕೂಡ ಅಜ್ಜಿಯ ತೊಡೆಯನ್ನೇರಿದ್ರೆ ಪ್ರಪಂಚವನ್ನೇ ಮರೆತು ಬಿಡ್ತಿತ್ತು. ಮಗುವಿನ ರಚ್ಚೆ ವಿಪರೀತವಾದರೆ ನಾಗಮ್ಮ ಕಾವೇರಮ್ಮನವರ ಶರಣು ಹೋಗ್ತಿದ್ರು. ಒಲುಮೆಯ ಬಂಧನದಲ್ಲಿ ದಿವಸಗಳು ಉರುಳೋದೇ ತಿಳಿಯುತ್ತಿರಲಿಲ್ಲ. ಆರು ತಿಂಗಳು ಸದ್ದಿಲ್ಲದೆ ಸರಿದೋಯ್ತು. ಒಂದಿನ ಕಾವೇರಮ್ಮನವರು ಹೊರಡಲು ಸಿದ್ಧರಾದರು. ಅದನ್ನು ಕಂಡ ನಾಗಮ್ಮ, ಇದೇಕೆ ನಮ್ಮ ಮನೆ ಬೇಜಾರಾಯ್ತೆ ಕೇಳಿದ್ರು. ಆ ಮಾತಿಗೆ ಉತ್ತರವಾಗಿ ಕಾವೇರಮ್ಮ, ಏನ್ರಿ, ನಾನು ಬಂದು ಆರು ತಿಂಗಳಾಯಿತು, ನಿಮ್ಮ ಬಾಣ್ತನ ಮುಗೀತು, ಮಗುಗೂ ಆರೋಗ್ಯವಾಗಿದೆ, ಇನ್ನು ನಮ್ಮ ಮನೆಗೆ ಹೊರಡ್ತೀನಿ. ನಾನು ಎಷ್ಟು ದಿವಸ ಇಷ್ಟು ದಿವಸ ಇದ್ದದ್ದು ನಿಮ್ಮ ಮೇಲಿನ ವಿಶ್ವಾಸದಿಂದ ನಾಗಮ್ಮ, ಈಗ ದಯವಿಟ್ಟು ತಡಿಬೇಡಿ ಅಂದರು. ನಿಮ್ಮ ಮಾತು ಸರಿ, ಆದರೆ ಮಗುಗೆ ನಾಮಕರಣವಾಗೋ ತನಕವಾದರೂ ನಮ್ಮ ಜೊತೆಯಲ್ಲಿ ಇದ್ಬಿಡಿ ಕಾವೇರಮ್ಮ, ಆಮೇಲೆ ನಿಮಗೆ ನಿರ್ಬಂಧ ಮಾಡೋಲ್ಲ ನಾಗಮ್ಮನವರ ಕೋರಿಕೆ. ಏನಮ್ಮ ನೀವು ನನ್ನನ್ನು ಇಕ್ಕಟ್ಟಿನಲ್ಲಿ ಸಿಕ್ಕ ಹಾಕಿಸ್ತಿದ್ದೀರಿ. ಸರಿ, ನಾಮಕರಣದ ಶಾಸ್ತ್ರ ಯಾವತ್ತಿಗೆ ಇಟ್ಕೊಂಡಿದ್ದೀರಿ? ಬರೋ ಶುಕ್ರವಾರವೇ. ನೀವು ಇದ್ದು ನಮ್ಮ ಪುಟ್ಟನಿಗೆ, ಅಲ್ಲಲ್ಲ ನಿಮ್ಮ ಮೊಮ್ಮಗನಿಗೆ ಆಶೀರ್ವಾದ ಮಾಡಬೇಕು. ಆಗಲಿ ನಾಗಮ್ಮನವರೇ ಅಂದ ಕಾವೇರಮ್ಮ ಪಕ್ಕಕ್ಕೆ ತಿರುಗಿ ಆಟವಾಡ್ತಿದ್ದ ಮಗುವನ್ನು ಕೈ ಎತ್ಕೊಂಡು, ಏನೋ ಪುಟ್ಟ, ಆಗಲೇ ದೊಡ್ಡವನಾಗಿ ಬಿಟ್ಟಿದೀಯಾ, ಚೋಟುದ್ದ ಇದ್ದವನು ಅಷ್ಟುದ್ದ ಆಗ್ಬಿಟ್ಟೆ, ನಾಮಕರಣ ಮಾಡಿಸ್ಕೊತಿದ್ದೀಯ, ನನ್ನ ಬಂಗಾರ, ನೀನು ನೂರ್ನಾಲ್ಕು ಕಾಲ ಸುಖವಾಗಿ ಆಯುರ್ ಆರೋಗ್ಯದಿಂದ ಬಾಳು ಕಂದ, ದೊಡ್ಡವನಾದ ಮೇಲೆ ಈ ಮುದುಕಿನ ಮರಿಬೇಡ ಮುದ್ದಾಡತೊಡಗಿದ್ರು. ಆ ದೃಶ್ಯ ಕಂಡ ನಾಗಮ್ಮನವರಿಗೆ ಎದೆ ತುಂಬಿ ಬಂತು, ಮಾತೆ ಹೊರಡದಂತಾಯಿತು. ಬಹಳ ಹೊತ್ತು ಮೌನದಿಂದಲೇ ಕಾವೇರಮ್ಮನವರ ವಾತ್ಸಲ್ಯವನ್ನು ಸವದ್ರು. ಲೆಕ್ಕ ಹಾಕಿದಂತೆ ಶುಕ್ರವಾರದ ದಿನ ಮಗುವಿಗೆ ಗೋಪಾಲ ಅಂತ ನಾಮಕರಣವಾಯಿತು. ಅಡಿಗೆಯ ಜವಾಬ್ದಾರಿಯನ್ನು ಕಾವೇರಮ್ಮ ವಹಿಸ್ಕೊಂಡಿದ್ರು. ಅಕ್ಕಪಕ್ಕ ಹಾಗೂ ನೆರೆಹೊರೆಯ ನಾಲ್ಕಾರು ಮನೆಗಳನ್ನು ಕರೆದು ಉಪಚರಿಸಲಾಯಿತು. ಕೇಶವನಿಗೆ ಹೊಸ ಬಟ್ಟೆಗಳನ್ನು ತಂದಿದ್ರು. ಅದನ್ನು ಕಂಡು ಅವನಿಗೆ ತುಂಬ ಖುಷಿಯಾಯಿತು. ನಾಮಕರಣ ಮಹೋತ್ಸವ ಸುಗಮವಾಗಿ ನೆರವೇರಿದ್ದಕ್ಕೆ ರಾಯರು ಹಾಗೂ ನಾಗಮ್ಮ ತೃಪ್ತಿ ಪಟ್ಕೊಂಡ್ರು. ನಮ್ಮ ಮನೆಯವರಲ್ಲಿ ಒಬ್ಬರಾಗಿ ಬಿಟ್ಟಿದ್ದ ಕಾವೇರಮ್ಮನವರನ್ನು ಬೀಳ್ಕೊಡುವ ಸಂಭ್ರಮ ಬಂತು. ಆ ಸಮಯದಲ್ಲಿ ರಾಯರಾದಿಯಾಗಿ ಮನೆಯವರೆಲ್ಲರೂ ಗದ್ಗದಿತರಾಗಿ ಬಿಟ್ಟರು. ಕೇಶವ ಕೂಡ ಎಳೆ ಮಗುವಿನಂತೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವನನ್ನು ಗಾಢವಾಗಿ ತಪ್ಕೊಂಡ ಕಾವೇರಮ್ಮನವರಿಗೂ ಮಾತನಾಡಲು ಸಾಧ್ಯವಾಗಲಿಲ್ಲ. ಬಲವಂತದಿಂದ ನಾಗಮ್ಮ ಅಂದರು, ಈ ಸಮಯದಲ್ಲಿ ನಿಮ್ಮನ್ನು ಬಿಟ್ಕೊಡೋಕ್ಕೆ ಮನಸ್ಸೇ ಬರ್ತಾ ಇಲ್ಲ ಕಾವೇರಮ್ಮ. ಇಷ್ಟು ದಿವಸದಿಂದ ನಮ್ಮ ಮನೆಯವರೇ ಆಗ್ಬಿಟ್ಟಿದ್ರಿ. ಇಂಥ ಆತ್ಮೀಯರನ್ನು ಬಿಡೋದು ತುಂಬಾ ಕಷ್ಟ. ಈಗ ನೋಡಿ, ಕೇಶವ ಕೂಡ ನಿಮ್ಮನ್ನು ಎಷ್ಟು ಹಚ್ಕೊಂಡಿದ್ದಾನೆ. ಮಾತು ಬರ್ತಿದ್ರೆ ಗೋಪಾಲ ಕೂಡ ನಿಮ್ಮನ್ನು ಬಿಡ್ತಾನೇ ಇರಲಿಲ್ಲ. ನಿಮ್ಮ ಮಾತು ಸತ್ಯ ನಾಗಮ್ಮನವರೇ.
ಈ ಮನೆ ನನಗೆ ಬೇರೆ ಮನೆ ಅಂತ ತೋರಲೇ ಇಲ್ಲ. ಇಲ್ಲಿನ ಪ್ರತಿಯೊಂದು ವಸ್ತುವು ನನಗೆ ಪರಿಚಿತವಾಗ್ಬಿಟ್ಟುತ್ತೆ. ಅದೇ ರೀತಿ ನೀವೆಲ್ಲರೂ ಕೂಡ ಆತ್ಮೀಯರಾಗ್ಬಿಟ್ರೆ ನಿಮ್ಮೆಲ್ಲರ ಅಭಿಮಾನಕ್ಕೆ ನಾನು ಋಣಿ. ವಿಶ್ವಾಸ ಹೀಗೆ ಇರಲಿ. ನನಗಿನ್ನೂ ಅಪ್ಪಣೆ ಕೊಡಿ. ಅಷ್ಟೊತ್ತಿನ ತನಕ ಒಂದು ಮಾತು ಆಡದೇ ಇದ್ದ ರಾಯರು ನಿಧಾನವಾಗಿ ಹೇಳಿದರು, ಕಾವೇರಮ್ಮನವರೇ, ನಿಮಗೆ ಯಾವ ರೀತಿಯಲ್ಲಿ ಕೃತಜ್ಞತೆ ತಿಳಿಸ್ಬೇಕೋ ಗೊತ್ತಾಗ್ತಿಲ್ಲ. ನೀವು ನಮ್ಮ ಮನೆಯವರೇ ಆಗಿ ಗೋಪಾಲ ಮತ್ತು ನಾಗುಗೆ ಸಮಯೋಚಿತ ಆರೈಕೆ ಮಾಡಿದ್ದೀರಾ. ನಿಮ್ಮ ಉಪಕಾರನ ನಾವು ಸದಾ ನೆನಪಿನಲ್ಲಿಟ್ಕೊಳ್ತೀವಿ. ಮುಂದೇನು ಪುರ್ಸೊತ್ತು ಮಾಡಿಕೊಂಡು ಹಾಗಾಗೆ ಬಂದು ಮಗುನ ನೋಡ್ಕೊಂಡು ಹೋಗಿ, ಇದು ನಮ್ಮ ಅಪೇಕ್ಷೆ. ರಾಯರ ಮಾತಿಗೆ ಕಾವೇರಮ್ಮ, ನೋಡಿಯಪ್ಪ, ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕು. ಅದರಲ್ಲೂ ಕಷ್ಟ ಬಂದಾಗ ಹೇಳಿಸ್ಕೊಳ್ಳದೆ ಕರ್ತವ್ಯ ನಿರ್ವಹಿಸಬೇಕು. ನಾನು ಮಾಡಿದ್ದು ಅದೇ. ನಿಮ್ಮೆಲ್ಲರ ಸಹಕಾರ ಸಿಕ್ತು, ಜೊತೆಗೆ ಹೊಗಳಿಕೆ ಕೂಡ ಲಭ್ಯವಾಯಿತು. ಮನಸ್ಸಿಗೆ ತುಂಬ ಸಂತೋಷವಾಗಿದೆ. ಈ ನೆಮ್ಮದಿಯಲ್ಲಿಯೇ ನಾನು ನನ್ನನ್ನು ಕಳುಹಿಸ್ಕೊಡಿ ಅಂದ್ಬಿಟ್ರು. ಆ ಮಾತಿಗೆ ಎದುರಾಡದೆ ರಾಯರ ಕುಟುಂಬ ವರ್ಗ ಕಾವೇರಮ್ಮನವರನ್ನು ಬೀಳ್ಕೊಟ್ಟಿತು, ಸೂಕ್ತ ಉಡುಗೊರೆಗಳೊಂದಿಗೆ. ಗೋಪಾಲ ಹೆಚ್ಚು ಚೇಷ್ಟೆ ಮಾಡ್ತಿರಲಿಲ್ಲ. ಕಾಲ ಕಾಲಕ್ಕೆ ಅವನಿಗೆ ಹೊಟ್ಟೆಗೆ ಹಾಕಿದ್ರೆ ಸಾಕು, ಯಾರ ತಂಟೆಗೂ ಬಾರದೆ ಆಟವಾಡುತ್ತಲೋ ಅಥವಾ ನಿದ್ದೆ ಮಾಡುತ್ತಲೋ ಇದ್ಬಿಡ್ತಿದ್ದ. ಇದರಿಂದ ನಾಗಮ್ಮನವರಿಗೂ ಅನುಕೂಲವೇ ಆಯಿತು. ಅವರು ಎಂದಿನಂತೆ ತಮ್ಮ ಅಡಿಗೆ ಮನೆ ಕೆಲಸವನ್ನು ನಿರ್ವಹಿಸಲು ಸಾಧ್ಯವಾಯಿತು. ಮನೆಯ ಸುತ್ತ ಕೆಲಸ, ಬಟ್ಟೆ ಒಗೆಯುವುದು ಇತ್ಯಾದಿಗಳಿಗೆ ಚನ್ನಿ ಮೀಸಲಾಗಿದ್ಲು. ಬಾಳಿನ ರಥ ನಾಗಲೋಟದಲ್ಲಿ ಓಡುತ್ತಿತ್ತು. ಕೃಷ್ಣರಾಯರು ಆಫೀಸ್ ಜೀವನದಲ್ಲಿ ಹೆಚ್ಚಿನ ವಿಶೇಷವಿರಲಿಲ್ಲ. ಅದು ಎಂದಿನಂತೆ ಸಾಗ್ತಿತ್ತು. ಆದರೆ ಅವರು ಮನೆ ಕಡೆಯ ಬಾಳಿನಲ್ಲಿ ಹಲವಾರು ಬದಲಾವಣೆಗಳು ಕಂಡುಬಂದವು. ಪ್ರಾರಂಭಕ್ಕೆ ಕೇಶವ ಪದವಿ ಮುಗಿಸಿದ, ಕೆಲಸದ ಭೇಟಿಯಲ್ಲಿದ್ದ. ಗೋಪಾಲ್ ಶಾಲೆಗೆ ಸೇರಲು ಆಣೆಯಾಗಿದ್ದ. ಪದವಿ ಮುಗಿಸಿದ ನಂತರ ಮತ್ತಷ್ಟು ಓದಲು ಕೇಶವ ತಯಾರಾಗಿದ್ದ. ಆದರೆ ದಿನದಿಂದ ದಿನಕ್ಕೆ ದುಬಾರಿಯಾಗ್ತಿರುವ ಜೀವನದ ಸಂಸಾರ ತೂಗಿಸಲು ತಂದೆ ಪಡುತ್ತಿದ್ದ ಪಾಡು ಇವುಗಳನ್ನು ಕಂಡ ಮೇಲೆ ಅವನಿಗೆ ಹೆಚ್ಚಿನ ವಿದ್ಯೆಕ್ಕಿಂತ ನೌಕರಿಯೇ ಸರಿ ಎನಿಸಿತು. ಹೆಚ್ಚುತ್ತಿರುವ ತಂದೆ ತಾಯಿಯರ ವಯಸ್ಸು, ಏರುತ್ತಿರುವ ಮನೆಯ ಖರ್ಚು ಕೇಶವನ ವಿದ್ಯಾ ಬಯಕೆಯನ್ನು ಮೊಟಕುಗೊಳಿಸಿದವು. ಈ ಬಗ್ಗೆ ರಾಯರು ಪ್ರಶ್ನಿಸಿದಾಗ ಅವನು ಹೇಳಿದ, ಅಪ್ಪ, ಮನೆ ಕಡೆ ಜವಾಬ್ದಾರಿ ನನಗೂ ಇದೆ. ಮೊದಲು ಒಂದು ಕೆಲಸ ಸಿಗಲಿ, ಆಮೇಲೆ ಸಂಜೆ ಕಾಲೇಜಿನಲ್ಲೋ ಅಥವಾ ಅಂಚೆ ಶಿಕ್ಷಣದ ಮೂಲಕವೋ ಇನ್ನಷ್ಟು ಓದ್ತೀನಿ. ನಂತರ ಬೇರೆ ಕೆಲಸ ನೋಡ್ಕೊಂಡ್ರಾಯ್ತು. ಮಗನ ದೂರದೃಷ್ಟಿಯನ್ನು ಕಂಡ ರಾಯರು ಮುಂದೆ ಮಾತನಾಡಲಿಲ್ಲ.
ಆದರೂ ಮನಸ್ಸಿನಲ್ಲೇ ಒಂದು ರೀತಿಯ ಅಳುಕು ನಿಂತಿತ್ತು. ಮಕ್ಕಳನ್ನು ಒಂದು ಹದಕ್ಕೆ ತಂದು ನಿಲ್ಲಿಸೋದು ತಂದೆ ತಾಯಿಗಳ ಕರ್ತವ್ಯವಲ್ವೇ? ಈಗಿನ ಕಾಲದಲ್ಲಿ ಕೇವಲ ಒಂದು ಪದವಿಯಿಂದ ಒಳ್ಳೆಯ ಕೆಲಸ ಸಿಕ್ಕಬಲ್ಲದೆ? ಸಾಮಾನ್ಯ ವಿದ್ಯಾಭ್ಯಾಸದ ಜೊತೆಗೆ ವಿಶೇಷ ರೀತಿಯ ವಿದ್ಯೆಯೂ ಬೇಕು. ಆಗಲೇ ವ್ಯಕ್ತಿಗೆ ಸಮಾಜದಲ್ಲಿ ಒಂದು ಬೆಲೆ. ಸರಿಯಾದ ಕೆಲಸಕ್ಕೆ ಸಿಕ್ಕಬೇಕಾದ್ರೆ ಇವೆಲ್ಲ ಅನಿವಾರ್ಯ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಕೇಶವನಿಗೆ ಹೆಚ್ಚು ವಿದ್ಯಾಭ್ಯಾಸ ಕೊಡಿಸಲು ಸಾಧ್ಯವಾಗುತ್ತಿಲ್ವಲ್ಲ. ಇವುಗಳು ರಾಯರನ್ನು ಕೊರೆಯುತ್ತಿದ್ದವು. ಮಗನ ಮುಂದೆ ಇವೆಲ್ಲವನ್ನು ಹೇಳಲಾದೀತೆ? ತಮ್ಮ ಮನದ ಭಾವನೆಗಳನ್ನು ತೋಡಿಕೊಳ್ಳಲು ಸರಿಯಾದ ವ್ಯಕ್ತಿಯೆಂದರೆ ಹೆಂಡತಿ ಮಾತ್ರ ಅನ್ನುವ ವಿಷಯ ರಾಯರಿಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಅವರು ಒಂದು ದಿನ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ನಾಗು, ಎಂಥ ಪರಿಸ್ಥಿತಿ ಬಂತು ನೋಡು. ಏನಾಯ್ತ್ರಿ? ಪ್ರತಿಕ್ರಿಯಿಸಿದರು ನಾಗಮ್ಮ. ಕೇಶವನ ವಿಚಾರದಲ್ಲಿ ನಾವೇನೂ ಮಾಡೋಕ್ಕಾಗ್ತಾ ಇಲ್ಲ. ಅವನ ಪದವಿ ಮುಗೀತು. ಮುಂದೆ ಓದೋ ಆಸೆ ಇದ್ದರೂ ಅವನನ್ನು ಓದಿಸೋಕೆ ನಮಗೆ ಆಗ್ತಾ ಇಲ್ಲ. ಅದು ನಿಜ. ಹೋಗಲಿ ಬಿಡಿ, ಒಂದು ಮಟ್ಟಕ್ಕೆ ತಂದು ನಿಲ್ಲಿಸಿದೀವಲ್ಲ, ಅಷ್ಟೇ ನಮ್ಮ ಶಕ್ತಿ. ಮುಂದೆ ಅದೃಷ್ಟವಿದ್ದರೆ ಅವನೇ ಓದ್ಕೊತಾನೆ. ಕೊನೆಗೆ ಅದೇ ಗಟ್ಟಿ ನಾಗು. ಕೇಶವನ ಕೈಯಲ್ಲಿ ನಾನೇ ಮಾತನಾಡಿದೆ. ಅದಕ್ಕೇನಂದ ಅವನು? ಸದ್ಯಕ್ಕೆ ಒಂದು ಕೆಲಸ ಅಂತ ಸಿಕ್ಕಲಿ, ಆಮೇಲೆ ಸಂಜೆ ಕಾಲೇಜು ಅಥವಾ ಅಂಚೆ ಶಿಕ್ಷಣದ ಮೂಲಕವೋ ಓದ್ತಾನಂತೆ. ನಂತರ ಬೇರೊಂದು ಕೆಲಸಕ್ಕೆ ಹೋಗ್ತಾನಂತೆ. ಹಾಗನ್ನ? ಹ್ಞೂ, ಹಾಗೆ ಮಾಡಲಿ ಬಿಡಿ. ಅವನೇನು ಹಾಗಂದ ಅಂದರೆ ನನಗೆ ಒಂಥರ ಅನಿಸುತ್ತೆ. ಯೋಚನೆ ಮಾಡಬೇಡಿ, ನಮ್ಮ ಮಕ್ಕಳು ಬುದ್ಧಿವಂತರು, ದೇವರು ಕಾಪಾಡ್ತಾನೆ. ನನ್ನ ಆಶಯ ಕೂಡ ಅದೇ. ಮುಂದೆ ದಂಪತಿಗಳು ದೈನಂದಿನ ವಿಚಾರಗಳನ್ನು ಚರ್ಚಿಸಿದರು. ಅದರಲ್ಲಿ ಗೋಪಾಲನನ್ನು ಸ್ಕೂಲ್ಗೆ ಸೇರಿಸುವ ವಿಷಯ, ತರಕಾರಿ, ಹಾಲಿನ ಬೆಲೆ ಏರಿಕೆ, ದಿನಸಿಗಳ ದುಬಾರಿ ಬೆಲೆ ಇವೆಲ್ಲ ಸೇರಿದ್ವು. ಆ ಸಮಯದಲ್ಲಿ ರಾಯರೆಂದರು, ನಾಗು, ಮೊದಲಿಗಿಂತ ಈಗ ಸಂಸಾರದ ಖರ್ಚು ಎರಡರಷ್ಟಾಗಿದೆ. ಸಂಬಳ ಅದೇ ಪ್ರಮಾಣದಲ್ಲಿ ಜಾಸ್ತಿಯಾಗಿಲ್ಲ. ಇದೇ ತೊಂದರೆ ಆಗಿರೋದು. ಅದಕ್ಕೆ ಈ ಕೇಶವ ಕೂಡ ಕೆಲಸಕ್ಕೆ ಸೇರಲಿ. ಹೆಚ್ಚಿಗೆ ಒಂದು ನಾಲ್ಕು ಕಾಸು ಅಂತ ಬಂದರೆ ಮನೆಗೆ ಸಹಾಯ ಆಗುತ್ತೆ. ಹೌದು ತಾನೇ? ನಿನ್ನ ಮಾತೇನು ನಿಜ. ಆದರೆ ಅವನು ಮಾಡಿರೋದು ಕೇವಲ ಬಿ ಎ ಮಾತ್ರ. ಅಷ್ಟು ಓದಿಗೆ ಯಾವ ಕೆಲಸ ಸಿಗುತ್ತೆ? ಈಗಿನ ಕಾಲದಲ್ಲಿ ಇನ್ನೂ ಹೆಚ್ಚು ಓದಿರಬೇಕು, ಆಗಲೇ ಒಂದು ಬೆಲೆ. ಎಷ್ಟೋ ಜನ ಕೇವಲ ಡಿಗ್ರಿ ತಗೊಂಡು ಕೆಲಸಕ್ಕಾಗಿ ಒದ್ದಾಡ್ತಿದ್ದಾರೆ. ಅಂಥದ್ರಲ್ಲಿ ಕೇಶವನದು ಯಾವ ಲೆಕ್ಕ? ಹೌದು ತಾನೇ?
ಹ್ಞೂ, ಆದರೂ ಅವನದೊಂದು ಪ್ರಯತ್ನ ಮಾಡಲಿ. ಇದರಲ್ಲಿ ತಪ್ಪೇನು? ದೇವರ ದಯೆ ಇದ್ದರೆ ಒಂದು ಕೆಲಸ ಸಿಗುತ್ತೆ, ನಿಮಗೂ ಒಂದಿಷ್ಟು ಸಹಾಯ ಆಗುತ್ತೆ. ಬರ್ತಾ ಬರ್ತಾ ದೇಹದ ಶಕ್ತಿ ಕಡಿಮೆ ಆಗುತ್ತೆ ಅಲ್ವಾ? ಹೌದು ನಾಗು. ಸರಿ, ಏನೇ ಆಗಲಿ ನೀನು ಹೇಳಿದಾಗೆ ಕೇಶವ ಕೆಲಸಕ್ಕೆ ಪ್ರಯತ್ನ ಮಾಡಲಿ, ಅದೃಷ್ಟವಿದ್ದಂತೆ ಆಗಲಿ. ನಿಯಾಮಕ ತಪ್ಪಿಸೋರು ಯಾರು? ನಿಜ ನಿಜ. ದಂಪತಿಗಳು ಅಷ್ಟು ಮಾತನಾಡುವ ಹೊತ್ತಿಗೆ ಕೇಶವ ಅಲ್ಲಿಗೆ ಬಂದ. ಅವನ ಮುಖದಲ್ಲಿ ಆಯಾಸದ ಗೆರೆ ಕಂಡಿತು. ಅಮ್ಮನ ಹತ್ತಿರ ಏನೋ ಹೇಳಲು ಬಂದವನಿಗೆ ಅಲ್ಲೇ ಅಪ್ಪ ಇದ್ದಿದ್ದು ಸ್ವಲ್ಪ ಸಂಕೋಚಕ್ಕೆ ಎಡೆ ಮಾಡಿಕೊಟ್ಟಿತು. ಏನು ಕೇಶವ? ರಾಯರೇ ಪ್ರಶ್ನಿಸಿದರು. ಏನಿಲ್ಲಪ್ಪ. ನಿನ್ನ ಮುಖ ನೋಡಿದ್ರೆ ಏನೋ ವಿಷಯ ಇರೋ ಹಾಗಿದೆ, ಅದನ್ನು ಹೇಳ್ಕೋಬೇಕು ಅಂತ ತಾನೇ ನೀನು ಬಂದಿದ್ದು. ನಿನ್ನ ದಾವಂತ ನೋಡಿದ್ರೆ ಹಾಗೇ ಕಾಣುತ್ತೆ. ಬಹುಶಃ ನಿಮ್ಮಮ್ಮನ ಹತ್ರ ಮಾತನಾಡಬೇಕೇನೋ. ನಾನಿರೋದು ಕಂಡೆ ಸುಮ್ಮನಾದೆ ಅಲ್ವೇ ಕೇಶವ? ಕೃಷ್ಣರಾಯರ ಅಭಿಪ್ರಾಯ ಸರಿಯಾಗೇ ಇತ್ತು. ಆದರೂ ಕೇಶವ ಸೋಲನ್ನು ಒಪ್ಪಿಕೊಳ್ಳದೆ, ಹಾಗೇನಿಲ್ಲಪ್ಪ, ಬಿಸಿಲಿನಿಂದ ಬೇಗ ಬೇಗ ಬಂದ್ನಲ್ಲ, ಅದಕ್ಕೆ ಹಾಗಿದ್ದೀನಿ ಅಂದ್ಬಿಟ್ಟ. ಆ ಸಮಯದಲ್ಲಿ ನಾಗಮ್ಮ ಕೂಡ ಮಗನ ಪರವನ್ನು ವಹಿಸ್ಕೊಂಡು, ಏನೋ ಬಿಡ್ರಿ, ಹುಡುಗ ಆಯಾಸ ಪಟ್ಕೊಂಡಿದ್ದಾನೆ, ಅವನ ಮನಸ್ಸಿನಲ್ಲಿ ಏನೇ ವಿಷಯ ಇದ್ರೂ ನಮ್ಮಿಬ್ಬರಿಗೆ ತಿಳಿಯದೆ ಹೋಗುತ್ತಾ? ಮೊದಲು ಅವನು ಸುಧಾರಿಸ್ಕೊಳ್ಳಿ, ಆಮೇಲೆ ವಿಷಯ ತಾನೇ ತಾನಾಗಿ ಹೊರಬರುತ್ತೆ ಅಂದರು. ಆಗಬಹುದು ನಾಗು, ನನಗೂ ಕೆಲಸ ಇದೆ, ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ. ಏನಾದರೂ ತರೋದಿದೆಯಾ? ತರಕಾರಿ ತರಬೇಕು ಅಷ್ಟೆ. ಮಾಮೂಲಿ ತರಕಾರಿನ ಅಥವಾ ವಿಶೇಷ ತರಕಾರಿಗಳ? ವಿಶೇಷವೇನೂ ಇಲ್ಲ, ಮಾಮೂಲಿ ತರಕಾರಿ ತಂದುಬಿಡಿ. ಸ್ವಲ್ಪ ಕರಿಬೇವು ಕೊತ್ತಂಬರಿ ಸೊಪ್ಪಿಗೆ ಜಾಸ್ತಿ ತೊಗೊಂಡು ಬನ್ನಿ. ಯಾಕೆ? ಮೆಣಸಿನ ಪುಡಿ ಹುಳಿ ಪುಡಿ ಮಾಡ್ಕೊಬೇಕು, ಜೊತೆಗೆ ಚಟ್ನಿ ಪುಡಿನೂ ಕೂಡ. ಸರಿ, ನಾನಿನ್ನು ಬರ್ತೀನಿ ಅಂದು ರಾಯರು ಕೈ ಚೀಲ ಹಿಡಿದುಕೊಂಡು ಮನೆಯಿಂದಾಚೆ ನಡೆದರು. ತಂದೆ ಹೊರಟ ಮೇಲೆ ಕೇಶವನಿಗೆ ನಿರಾಳವೆನಿಸಿತು. ಅರೆ ಕ್ಷಣದ ನಂತರ ಅವನೆಂದ, ಅಮ್ಮ, ಕೆಲಸಕ್ಕಾಗಿ ಹತ್ತಾರು ಕಡೆ ಅಲ್ದೆ, ಏನೂ ಪ್ರಯೋಜನವಾಗಲಿಲ್ಲ. ಮಗನ ಮಾತಿಗೆ ತಾಯಿಯ ಉತ್ತರ ಕೊಟ್ಟರು. ಪ್ರಯತ್ನ ಮಾಡ್ತಾ ಇರು ಕೇಶವ, ಫಲ ಸಿಕ್ಕೇ ಸಿಗುತ್ತೆ. ಅಲ್ಲಮ್ಮ, ನಾನೀಗ ಒಂದು ತಿಂಗಳಿನಿಂದ ಪ್ರಯತ್ನ ಮಾಡ್ತಾನೇ ಇದ್ದೀನಿ, ಕೆಲಸ ಸಿಕ್ಕೋ ಸೂಚನೆಯೇ ಕಾಣ್ತಾ ಇಲ್ವಲ್ಲ. ಕೇಶವ, ತಾಳ್ಮೆಯಿಂದ ಇರು, ದೇವರು ಖಂಡಿತವಾಗ್ಲೂ ದಾರಿ ತೋರಿಸ್ತಾನೆ. ಅದು ಅಲ್ಲದೆ ನಿನಗೆ ಈಗ ಯಾವ ಮಹಾ ವಯಸ್ಸಾಗಿದೆ? ಅಂದಾಗೆ ನಿಮ್ಮಪ್ಪನ ಆಫೀಸ್ನಲ್ಲಿ ಕೆಲಸ ಯಾಕೆ ಬೇಡ ಅಂದೆ?
ಈಗಲಿಂದಲೇ ಅಲ್ಲಿ ಸೇರಿಕೊಂಡ್ರೆ ಚೆನ್ನಾಗಿರುತ್ತಾ? ಯಾಕೆ ಗೊತ್ತಾ? ಯಾಕೆ? ಕೆಲಸದ ಗುಟ್ಟು ನಿಮ್ಮಪ್ಪನಿಂದ ಕಲ್ತ್ಕೋಬಹುದಾಗಿತ್ತು. ಜೊತೆಗೆ ಆಫೀಸ್ನವರ ಪರಿಚಯವೂ ಆಗ್ತಿತ್ತು. ಮುಂದೆ ನಿಮ್ಮಪ್ಪ ರಿಟೈರ್ಡ್ ಆಗೋ ಹೊತ್ತಿಗೆ ನೀನು ಹಳಬನಾಗಿರ್ತಿದ್ದೆ ಆಫೀಸ್ನಲ್ಲಿ. ಯಾಕೋ ಅಪ್ಪ ಮಗ ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡೋದು ನನಗೆ ಇಷ್ಟವಾಗ್ತಿಲ್ಲ. ನಾನು ಬೇರೆ ಬೇರೆ ಆಫೀಸ್ಗಳೆಲ್ಲ ಅರ್ಜಿ ಹಾಕಿದ್ದೀನಿ. ನೋಡೋಣ ಯಾವುದರಲ್ಲಿ ನನಗೆ ಲಭ್ಯ ಇದೆಯೋ. ಕೇಶವ, ನಿನ್ನ ವಯಸ್ಸು ಇನ್ನೂ ಚಿಕ್ಕದು. ಸರ್ಕಾರಿ ಕೆಲಸಕ್ಕೆ ಮುತುವರ್ಜಿ ಮಾಡು. ಅದು ಆಗದಿದ್ದರೆ ಬೇರೆ ಕಡೆ ಪ್ರಯತ್ನ, ಏನಂತೀಯ? ಹೌದಮ್ಮ, ನನ್ನ ಅಭಿಪ್ರಾಯನೂ ಅದೇ. ಮೊದಲು ಸರ್ಕಾರಿ ಕೆಲಸಕ್ಕೆ ಪ್ರಯತ್ನ, ಆಮೇಲೆ ವಿಧಿ ಇಲ್ಲದಿದ್ದರೆ ಖಾಸಗಿ ಕೆಲಸಕ್ಕೆ. ಹೀಗಾಗಿ ಎರಡು ಕಡೆ ಅರ್ಜಿ ಹಾಕಿದ್ದೀನಿ. ಕೇಶವನ ನೌಕರಿ ಬೇಟೆ ನಡೆಯುತ್ತಿತ್ತು. ಈ ಸಮಯದಲ್ಲಿ ಗೋಪಾಲನನ್ನು ಶಾಲೆಗೆ ಸೇರಿಸಿದ್ರು. ಮನೆಯಲ್ಲೀಗ ನಾಗಮ್ಮನವರಿಗೆ ಯಾಂತ್ರಿಕ ದಿನಚರಿ. ಬೆಳಗ್ಗೆ ಆರು ಗಂಟೆಗೆ ಎದ್ದರೆ ಕೆಲಸಗಳ ಸರಮಾಲೆ ಸಿದ್ಧವಾಗಿರ್ತಿತ್ತು. ಯಜಮಾನರು ಮತ್ತು ಗೋಪಾಲ್ ಮನೆಯಿಂದ ಹೊರಟ ನಂತರ ಈಕೆಗೆ ಸ್ವಲ್ಪ ನಿರಾಳ. ಅಡಿಗೆ ಕೆಲಸ ಮುಗಿಸಿದ ಮೇಲೆ ಗೋಪಾಲ್ ಮನೆಗೆ ಬರುವ ತನಕ ಒಂದಿಷ್ಟು ವಿಶ್ರಾಂತಿ. ಅದಾದ ಮೇಲೆ ಊಟದ ಧಾವಂತ. ಇಬ್ಬರು ಮಕ್ಕಳಿಗೆ ಮಧ್ಯಾಹ್ನದ ಅರ್ಧ ಅಥವಾ ಮುಕ್ಕಾಲು ಗಂಟೆಗೆ ಜೊಂಪು. ಮತ್ತೆ ಅಡಿಗೆ ಮನೆ ಕೆಲಸಗಳು. ಕೊನೆಗೆ ಹಾಸಿಗೆ ಕಾಣೋದು ರಾತ್ರಿ ಹತ್ತು ಗಂಟೆ. ಎಲ್ಲ ಕೆಲಸಗಳು ಕಾಲಕಾಲಕ್ಕೆ ನಿಯಮದಂತೆ ನಡೆಯಬೇಕು. ಆಗಲೇ ಸಂಸಾರದ ರಥ ಸುಸೂತ್ರವಾಗಿ ನಡೆದು ನೆಮ್ಮದಿ ತರೋದು. ನಾಗಮ್ಮನವರಿಗೆ ಕೇಶವ ಬೆಳೆದು ದೊಡ್ಡವನಾಗುವ ತನಕ ಯಾವ ಚಿಂತೆಯೂ ಇರಲಿಲ್ಲ. ಸದ್ದುಗದ್ದಲವಿಲ್ಲದೆ ಬೆಳೆದ ಹುಡುಗ ಅವನು. ಆದರೆ ಗೋಪಾಲ್ ಈ ರೀತಿ ಇರಲಿಲ್ಲ. ಅವನು ಹುಟ್ಟುದಾಗ ಹುಟ್ಟುವಾಗಲೇ ತಾಯಿಗೆ ಬೇಸರ ಬಂದಿತ್ತು, ತಮಗೆ ಹೆಣ್ಣಾಗಲಿಲ್ಲವೆಂದು. ಮತ್ತೆ ಕೇಶವನಿಗೂ ಗೋಪಾಲನಿಗೂ ಅಜಗಜಾಂತರ ವ್ಯತ್ಯಾಸ. ದೊಡ್ಡವನು ಸಾಧು, ಸರಳ ಮತ್ತು ಮೃದುವಾದರೆ ಚಿಕ್ಕವನು ಪಟಿಂಗ, ತರಲೆ ಹಾಗೂ ಗಲಾಟೆಯವನು. ಎಲ್ಲಕ್ಕಿಂತ ಹೆಚ್ಚಾಗಿ ಗೋಪಾಲ ಅಳು ರಗಳೆಗಳೇ ಮುಂದಾಗಿದ್ದು. ಯಾಕೋ ಏನೋ ಚಿಕ್ಕ ವಯಸ್ಸಿನಿಂದಲೇ ಅವನಿಗೆ ವಿಭಿನ್ನವಾಗಿದ್ದ. ತನಗೆ ಬೇಕಾದ ವಸ್ತುವನ್ನು ಪಡೆಯದಿದ್ದರೆ ಚಂಡಿತನ ಪ್ರದರ್ಶಿಸುತ್ತಿದ್ದ. ಅತ್ತು ಗಲಾಟೆ ಮಾಡಿ ತನಗೆ ಬೇಕಾದುದನ್ನು ಗಿಟ್ಟಿಸಿಕೊಳ್ತಿದ್ದ. ಮಗುವಿನ ಹಠ ಮತ್ತು ಅಳುವನ್ನು ನೋಡಲಾರದೆ ತಾಯಿ ತಂದೆಯರು ಗೋಪಾಲನ ಇಷ್ಟಕ್ಕೆ ವಿರುದ್ಧವಾಗಿ ನಡೆಯಲಾಗುತ್ತಿರಲಿಲ್ಲ. ಹಾಗಾಗಿ ರಾಯರೆನ್ನುತ್ತಿದ್ರು, ನಾಗು, ದೇವರೇಕೆ ಈ ತುಂಟ ಮಗುವನ್ನು ನಮಗೆ ಕೊಟ್ಟ? ಕೇಶವನ ಪ್ರಶಾಂತತೆ ಎಲ್ಲಿ? ಗೋಪಾಲನ ರಗಳೆಗಳೆಲ್ಲಿ? ಒಂದಕ್ಕೊಂದು ಸಂಬಂಧವೇ ಇಲ್ಲ. ಈಗಲೇ ಹೀಗೆ, ಮುಂದೆ ದೊಡ್ಡವನಾದ ಮೇಲೆ ಗೋಪಾಲ ಹೇಗಾಗ್ತಾನೋ ನನಗಂತೂ ತಿಳಿತಾ ಇಲ್ಲ. ಗಂಡನ ಮಾತಿಗೆ ಹೆಂಡತಿ ಹೇಳಿದ್ಲು.
ವೈಪರೀತ್ಯಗಳ ನಡುವೆ ಗೋಪಾಲ್ ಬೆಳೆಯುತ್ತಿದ್ದ. ನಿಧಾನವಾಗಿ ಅವನು ಪ್ರಾಥಮಿಕ ಶಾಲೆಯಿಂದ ಮಾಧ್ಯಮಿಕ ಶಾಲೆಗೆ ಕಾಲಿಟ್ಟ. ರೂಪಿನಲ್ಲಿ ಅವನು ತಾಯಿಯನ್ನೇ ಹೋಲ್ತಿದ್ದ. ಗುಂಡು ಮುಖ, ತಲೆ ತುಂಬ ಕೂದಲು, ಶರೀರವೂ ಸುಮಾರಾಗಿತ್ತು. ಹೆಚ್ಚು ಎತ್ತರವೂ ಇಲ್ಲದೆ ಹಾಗೆ ಕುಳ್ಳು ಅಲ್ಲದ ಗೋಪಾಲನ ದೇಹ ಸಂಪತ್ತು ಸಾಮಾನ್ಯವಾಗಿ ಎಲ್ಲರನ್ನೂ ಸೆಳೆಯುತ್ತಿತ್ತು. ದನಿ ಮಾತ್ರ ಮೃದುವಾಗಿರಲಿಲ್ಲ, ನಡಿಗೆಯೂ ವೇಗ. ಅವನಿಗಿದ್ದ ಕೆಟ್ಟ ಅಭ್ಯಾಸವೆಂದರೆ ಹಠ ಮತ್ತು ಚಂಡಿತನ. ಇಷ್ಟಪಟ್ಟಿದ್ದು ಪಡೆಯಲೇಬೇಕೆಂಬ ವಿಚಿತ್ರ ಸ್ವಭಾವ. ಒಂದೇ ತಾಯಿಯ ಗರ್ಭದಿಂದ ಬಂದ ಅಣ್ಣ ತಮ್ಮ ಮಾತ್ರ ವಿಭಿನ್ನವಾಗಿದ್ರು. ಹಿರಿಯವನಾದ ಕೇಶವ ತನ್ನ ತಂದೆಯ ಪ್ರತಿರೂಪವಾದರೆ ಕಿರಿಯವನಾದ ಗೋಪಾಲ್ ಪೂರ್ತಿ ತಾಯಿಯ ಪಡಿಹಚ್ಚು. ಆತಂಕಕಾರಿ ವಿಷಯವೇನೆಂದರೆ ಸೋದರರ ವಿಭಿನ್ನ ಗುಣ, ಉತ್ತರ ದಕ್ಷಿಣದಂತೆ. ಮತ್ತು ಆಶ್ಚರ್ಯವೇನೆಂದರೆ ನಾಗಮ್ಮನವರಲ್ಲಿದ್ದ ಯಾವ ಒಳ್ಳೆಯ ಗುಣಗಳು ಗೋಪಾಲನಲ್ಲಿರಲಿಲ್ಲ. ಇದು ಅಚ್ಚರಿಯಲ್ವೇ? ಶಾಲೆಯ ಪಾಠ ಪ್ರವಚನಗಳಲ್ಲಿ ಗೋಪಾಲ್ ಅಂತಹ ಚುರುಕು ಪ್ರವೃತ್ತಿಯವನಲ್ಲ. ಅವನ ನೆನಪಿನ ಶಕ್ತಿಯೂ ಅಷ್ಟಕ್ಕಷ್ಟೇ. ಶಾಲೆಯಲ್ಲಿ ಪಾಠಗಳನ್ನು ಸರಿಯಾಗಿ ಒಪ್ಪಿಸ್ತಿರ್ಲಿಲ್ಲ. ಪದ್ಯಗಳನ್ನು ಕಂಠಪಾಠ ಮಾಡೋದರಲ್ಲಿ ತಡವರಿಸ್ತಿದ್ದ. ಇನ್ನು ಗಣಿತದಲ್ಲಂತೂ ಶುದ್ಧ ಶುಂಠಿ. ರಾಯರಿಗೆ ಗೋಪಾಲನ ಶಾಲಾ ಮಾಸ್ಟರ್ಗಳು ತುಂಬ ಪರಿಚಿತರಾಗಿದ್ದರಿಂದ ದಾಕ್ಷಿಣ್ಯಕ್ಕೆ ಒಂದಿಷ್ಟು ಅಂಕಗಳನ್ನು ಕೊಡ್ತಿದ್ರಷ್ಟೆ. ಅದ್ಹೇಗೋ ಅನೇಕ ಸಲ ರಾಯರ ಹತ್ರ ಗೋಪಾಲನ ಬಗ್ಗೆ ತಿಳಿಸಲು ಮಾಸ್ಟರ್ಗಳು ಹಿಂದೇಟು ಹಾಕ್ತಿರ್ಲಿಲ್ಲ. ಮಗನ ವಿದ್ಯಾಭ್ಯಾಸದ ಮಟ್ಟ ಕುಗ್ಗಿರೋದು ರಾಯರಿಗೂ ತಿಳಿದಿತ್ತು. ಅವರು ಅನೇಕ ಸಲ ಗೋಪಾಲನಿಗೆ ಎಚ್ಚರಿಕೆಯನ್ನು ಕೊಡ್ತಿದ್ರು. ನೋಡೋಣ ನೋಡು ಗೋಪಾಲ್, ನೀನು ಮುತುವರ್ಜಿಯಿಂದ ಓದ್ತಾ ಇಲ್ಲ. ಅಲ್ಲದೆ ನಿನ್ನ ಮಾರ್ಕ್ಸ್ಕಾರ್ಡ್ ನೋಡಿದ್ರೆ ಎದೆ ಜಲ್ ಅನ್ನುತ್ತೆ. ನಿನಗೆ ಏನು ಕಡಿಮೆಯಾಗಿದೆ ನಮ್ಮ ಮನೆಯಲ್ಲಿ? ಮೈ ಬಗ್ಗಿಸಿ ಓದೋಕೇನು ಕಷ್ಟ? ತಂದೆಯ ಮಾತಿಗೆ ಗೋಪಾಲ್ ಭಯಭೀತನಾಗದೆ ಧೈರ್ಯದಿಂದ ಉತ್ತರಿಸ್ತಿದ್ದ. ಮಾಸ್ಟರ್ಗಳಿಗೆ ನನ್ನ ಕಂಡ್ರೆ ಅಷ್ಟಕ್ಕಷ್ಟೆ, ಅದಕ್ಕೆ ಕಡಿಮೆ ನಂಬರ್ ಕೊಡ್ತಾರೆ. ನೀನು ಚೆನ್ನಾಗಿ ಓದಿದ್ರೆ ಅವ್ರ್ಯಾಕೆ ಕಡಿಮೆ ನಂಬರ್ ಕೊಡ್ತಾರೆ? ನೀನು ಮನೆಯಲ್ಲಿ ಓದೋ ರೀತಿ ನನಗೆ ಗೊತ್ತಿಲ್ವೇ? ಸುಮ್ಮನೆ ಮಾಸ್ಟರನ್ನು ದೂಷಣೆ ಮಾಡಬೇಡ. ಶ್ರದ್ಧೆಯಿಂದ ಕಷ್ಟಪಟ್ಟು ಓದು. ಅವರಿಗೇನು ನಿನ್ನ ಮೇಲೆ ದ್ವೇಷವೇ ಏನೋ ಯಾರಿಗೆ ಗೊತ್ತು? ಗೋಪಾಲ, ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡ. ನಾನು ಹೇಳೋದು ನಿಜ ಕಣಪ್ಪ. ಮಗನ ಆ ಮಾತಿಗೆ ರಾಯರು ತಾಳ್ಮೆ ಕಳೆದುಕೊಂಡ್ರು. ವಿದ್ಯೆ ಕಲಿಯದ ಹೇಡಿ ನೀನು, ಮಾಸ್ಟರ್ ಮೇಲೆ ತಪ್ಪು ಹೊರಿಸ್ತೀಯಾ? ನಿನ್ನಂಥವ್ರಿಗೆ ಏಕೆ ಓದು? ಹೀಗೆ ಇದ್ದರೆ ಮುಂದೆ ಭಿಕ್ಷೆ ಬೇಡಿ ಜೀವನ ಮಾಡಬೇಕಾಗತ್ತೆ. ತಂದೆಯ ಬಾಯಿಂದ ಬಂದ ಮಾತುಗಳಿಗೆ ಗೋಪಾಲ್ ಹೆದರಲಿಲ್ಲ. ಬದಲು ಹೇಳಿದ, ನನ್ನ ಹಣೆಯಲ್ಲಿ ಏನು ಬರ್ದಿದೆಯೋ ಹಾಗೆ ಆಗುತ್ತೆ. ಈ ಪ್ರಪಂಚದಲ್ಲಿ ವಿದ್ಯೆ ಕಲಿಯದೆ ಇರೋರು ಜೀವನ ಮಾಡ್ತಾ ಇಲ್ವಾ? ಅಂಥವರೆಲ್ಲ ಅಂಥವರಲ್ಲಿ ನಾನು ಒಬ್ಬನಾಗಿದ್ದೀನಿ.
ಅಷ್ಟು ಹೇಳಿದ ಗೋಪಾಲ ಅಲ್ಲಿಂದ ಹೊರಡುವಾಗ ಮಗನ ಉದ್ಧಟತನವನ್ನು ಕಂಡ ರಾಯರು ಗೋಪಾಲನನ್ನು ಹಿಡಿಯಲು ಮುಂದಾಗಿದ್ರು. ಆ ಸಮಯಕ್ಕೆ ಅಲ್ಲಿಗೆ ಬಂದ ನಾಗಮ್ಮನವರು ಗಂಡನ ರೌದ್ರಾವತಾರ ಕಂಡು ಯಾಕ್ರಿ ಏನಾಯ್ತು ಕೇಳಿದ್ರು. ನೋಡು ನಾಗು, ಈ ಮುಟ್ಟಾಳನಿಗೆ ವಿದ್ಯೆ ನೈವೇದ್ಯ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾನೆ. ಮಾಸ್ಟ್ರಿಗಂತೂ ಇವನ ಮೇಲೆ ದ್ವೇಷವಂತೆ, ಅದಕ್ಕೆ ಕಡಿಮೆ ನಂಬರ್ ಕೊಡ್ತಾರಂತೆ. ಓದೋಕ್ಕೆ ಇವನಿಗೇನಾಗಿದೆ? ಈ ಮನೆಯಲ್ಲಿ ಕಷ್ಟವೇ? ಕಾಲ ಕಾಲಕ್ಕೆ ಊಟ ತಿಂಡಿ ಬೀಳುತ್ತೆ ನೋಡು, ಅದಕ್ಕೆ ಇವನಿಗೆ ಪೊಗರು. ನಾಲ್ಕು ದಿವಸ ಉಪವಾಸ ಕೆಡವು, ಆಮೇಲಾದರೂ ದಾರಿಗೆ ಬರ್ತಾನೇನೋ ನೋಡೋಣ. ಸರಿ ಸರಿ, ಗೋಪಾಲನ ವಿಷಯ ನನಗೆ ಬಿಡಿ, ಅವನಿಗೆ ಬುದ್ಧಿ ಕಲಿಸ್ತೀನಿ. ಮೊದಲು ಈ ಕೆಲಸ ಮಾಡು. ನನಗೆ ಎದುರು ವಾದಿಸ್ತಾನೆ, ಸ್ವಲ್ಪವೂ ಭಯವೇ ಇಲ್ಲ. ಆಗ ನಾಗಮ್ಮನವರು ಗೋಪಾಲನ ಕಡೆ ತಿರುಗಿ, ಏನೋ ದೊಡ್ಡವರಿಗೆ ಗೌರವ ಕೊಡಬೇಕೆನ್ನುವ ತಿಳುವಳಿಕೆ ನಿನಗೆ ಬೇಡವಾ? ಓದೋದ್ರಲ್ಲಿ ಜಾಣತನ ತೋರಿಸು, ಮತ್ತು ಗುರು ಹಿರಿಯರಿಗೆ ಮರ್ಯಾದೆ ಕೊಡು. ಹಾಗಾದರೆ ಮಾತ್ರ ನೀನು ಜೀವನದಲ್ಲಿ ಮುಂದೆ ಬರ್ತೀಯ. ನಿನಗೆ ಕಡಿಮೆ ನಂಬರ್ ಬಂದಿರೋ ವಿಷಯ ನನಗೂ ಗೊತ್ತು, ತರಾಟೆಗೆ ತೆಗೆದುಕೊಂಡ್ರು. ತಾಯಿಯ ಮಾತಿಗೂ ಗೋಪಾಲ್ ಜಗ್ಗಿರಲಿಲ್ಲ. ಏನಮ್ಮ ನೀನು, ನನಗೆ ಎಷ್ಟು ಸಾಧ್ಯವೋ ಅಷ್ಟು ಓದ್ತೀನಿ, ಸುಮ್ಮನೆ ಬಲವಂತವಾದರೆ ಆಗೋಲ್ಲ. ಗೋಪಾಲನ ನಿಷ್ಠುರದ ಮಾತುಗಳು ತಂದೆ ತಾಯಿಗಳಿಗೆ ಬೇಸರ ತಂದಿದ್ವು. ಆದರೆ ಮಾತಿಗೆ ಮಾತು ಬೆಳೆಸೋದ್ರಲ್ಲಿ ಅರ್ಥವಿಲ್ಲ ಅಂತ ತಿಳಿದಿದ್ದ ನಾಗಮ್ಮನವರು ಗಂಡನಿಗೆ ಕಣ್ಸನ್ನೆ ಮಾಡಿ ಸುಮ್ಮನಿರಲು ಹೇಳಿಕೊಂಡಾಗ ಪುಣ್ಯಕ್ಕೆ ರಾಯರು ಮೌನ ವಹಿಸಿದ್ರು. ಈ ಸಂದರ್ಭದಲ್ಲಿ ಗೋಪಾಲ್ ಆ ಸ್ಥಳದಿಂದ ನಡೆದಿದ್ದ. ನಂತರ ತಂದೆ ತಾಯಿಗಳು ಯೋಚಿಸಿದ್ರು, ಏನ್ ನಾಗು, ಇವನು ಈಗಲೇ ಹೇಳಿದ ಮಾತನ್ನು ಕೇಳ್ತಾ ಇಲ್ಲ, ಮುಂದೆ ರಾಯರ ಅಂತಕವಾಗಿತ್ತು. ಹೌದು ರೀ, ನನಗೂ ಅದೇ ಯೋಚನೆಯಾಗಿದೆ. ಕೇಶವ ಎಂಥ ಹುಡುಗ, ಅವನಿಗೆ ಇವನು ತಕ್ಕನಾದ ತಮ್ಮ ಅಲ್ಲ. ಒಟ್ಟಿನಲ್ಲಿ ದೇವರು ನಮಗೆ ಗೋಪಾಲನಂಥ ಮಗನನ್ನು ಕೊಟ್ಟು ಶಿಕ್ಷೆ ಕೊಟ್ಟಿದ್ದಾನೆ. ಇವನನ್ನು ಹೇಗೆ ದಾರಿಗೆ ತರೋದು? ನಾಗು, ನಾವು ಇನ್ನು ಕೈಲಾಗದವರಾದಾಗ ಗೋಪಾಲನ ಕೈಯಲ್ಲಿ ಬೀಳದೆ ಇದ್ದರೆ ಸಾಕು. ಭಗವಂತ ಈ ವಿಷಯದಲ್ಲಾದರೂ ಕರುಣೆ ತೋರಿಸು. ಇದೊಂದೇ ನಮ್ಮ ಪ್ರಾರ್ಥನೆ ಕಣಪ್ಪ. ಯೋಚನೆ ಮಾಡಬೇಡ್ರಿ, ನಮ್ಮ ಪ್ರಾರ್ಥನೆ ಖಂಡಿತವಾಗಿ ದೇವರಿಗೆ ಕೇಳಿಸುತ್ತೆ. ಹೇಗೆ ದಂಪತಿಗಳಲ್ಲಿ ಆಗಿಂದಾಗೆ ಚಿಂತನೆ ನಡೆಯುತ್ತಿತ್ತು. ಗೋಪಾಲ್ ಮಾತ್ರ ಯಾವ ವಿಷಯದ ಬಗ್ಗೆಯೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಅವನು ಎಂದಿನಂತೆ ಉಡಾಫೆಯಿಂದಲೇ ಕಾಲ ತಳ್ಳುತ್ತಿದ್ದ. ಚಿಕ್ಕ ವಯಸ್ಸಿನಲ್ಲೂ ಅವನಲ್ಲಿ ಹಠಮಾರಿತನ ಎದ್ದು ಕಾಣ್ತಿತ್ತು. ಜೊತೆಗೆ ತನ್ನ ಮಾತೇ ಗೆಲ್ಲಬೇಕು ಎಂಬ ಉದ್ದಟತನವೂ ಕೂಡ. ಮನೆಯಲ್ಲಿ ನಡೆದುಕೊಳ್ಳುತ್ತಿದ್ದ ರೀತಿಯಲ್ಲಿ ಶಾಲೆಯಲ್ಲೂ ಗೋಪಾಲ್ ನಡೆದುಕೊಳ್ಳುತ್ತಿದ್ದ.
ಪಾಠಗಳನ್ನು ಸರಿಯಾಗಿ ಒಪ್ಪಿಸದೆ ಇರೋದು, ಸಹಪಾಠಿಗಳೊಂದಿಗೆ ಒಂದಲ್ಲ ಒಂದು ಕಾರಣಕ್ಕೆ ಜಗಳ ಮಾಡೋದು, ಇಲ್ಲವೇ ಕೀಟಲೆ ಮಾಡೋದು ಇವು ಅವನ ದೈನಂದಿನ ಚಟುವಟಿಕೆಗಳು. ಜೊತೆಗೆ ಶಾಲೆಯಲ್ಲಿ ಗೋಪಾಲನದೇ ಒಂದು ಗುಂಪು ಕೂಡ ಇತ್ತು. ಅದಕ್ಕೆ ಶಾಲಾ ಶಿಕ್ಷಕರು ಚೇಷ್ಟೆ ಬಳಗ ಅಂತ ನಾಮಕರಣ ಮಾಡಿದರು. ಇಂತಹ ಏರುಪೇರಿನಲ್ಲೂ ಗೋಪಾಲ್ ಯಾವ ತರಗತಿಗಳಲ್ಲೂ ಅನುತ್ತೀರ್ಣನಾಗದೆ ಮುಂದೆ ಮುಂದೆ ಸಾಗುತ್ತಿದ್ದ. ಇದೇ ಅತ್ಯಂತ ಆಶ್ಚರ್ಯದ ವಿಷಯ. ದಿವಸಗಳು ರಭಸದಿಂದ ಸಾಗುತ್ತಿದ್ವು. ಕೇಶವನ ಕೆಲಸದ ಬೇಟೆ ಮುಂದುವರೆದಿತ್ತು. ಆದರೆ ಫಲಿತಾಂಶ ಮಾತ್ರ ಉತ್ತೇಜನಕಾರಿಯಾಗಿರಲಿಲ್ಲ. ಸ್ವತಃ ಪ್ರಯತ್ನದಿಂದ ಫಲ ದೊರೆಯದಿದ್ದಾಗ ಅವನು ನಿರ್ವಾಹವಿಲ್ಲದೆ ತಂದೆಯ ಸಹಾಯವನ್ನು ಅಪೇಕ್ಷಿಸಿದ ಒಂದು ದಿನ. ಅಪ್ಪ, ನಿಮ್ಮಿಂದ ಒಂದು ಸಹಾಯ ಆಗಬೇಕು, ವಿನಂತಿ ಮಾಡಿದ ಕೇಶವ. ಆ ದಿನದ ಪೇಪರನ್ನು ಓದುತ್ತಿದ್ದ ಕೃಷ್ಣರಾಯರು ನಿಧಾನವಾಗಿ ತಲೆ ಎತ್ತಿ ಕೇಳಿದರು, ಅದೇನು ಅಂತ ಹೇಳು ಕೇಶವ. ಕೆಲಸಕ್ಕಾಗಿ ನಾನು ಮಾಡಿದ ಪ್ರಯತ್ನಗಳೆಲ್ಲ ಯಾಕೋ ಫಲಕಾರಿಯಾಗ್ತಾ ಇಲ್ಲ. ಯಾಕೆ? ಗೊತ್ತಿಲ್ಲಪ್ಪ. ಕೆಲಸಕ್ಕೆ ಅಂತ ಅಲೆದು ಅಲೆದು ನನಗೆ ಸಾಕಾಗಿದೆ. ಸರಿಯಾದ ಕಡೆ ಕೆಲಸ ಸಿಗ್ತಿಲ್ಲ. ಈಗ ನಿಮಗೆ ಪರಿಚಯದವರು ಮುಖಾಂತರ ಪ್ರಯತ್ನ ಮಾಡಿದರೆ ಒಳ್ಳೆಯದು ಅಂತ ಅನಿಸುತ್ತೆ. ಅದಕ್ಕೆ ನಿಮ್ಮ ಹತ್ರ ಬಂದೆ. ಓಹೋ, ಸರಿ, ಹಾಗಾದರೆ ನಾನು ಪ್ರಯತ್ನ ಮಾಡ್ತೀನಿ. ನಮ್ಮ ಆಫೀಸ್ನಲ್ಲಿ ಬೇಡ ಅಂದರೆ ಅಲ್ವಾ? ಹೌದಪ್ಪ. ಅಂದಹಾಗೆ ನಿನ್ನ ಬಿ ಎ ಪರೀಕ್ಷೆಯಲ್ಲಿ ಸೆಕೆಂಡ್ ಕ್ಲಾಸ್ ಬಂದಿತ್ತಲ್ವಾ? ಹ್ಞೂ, ಇನ್ನು ಹದಿನೈದು ನಂಬರ್ ಬಂದಿದ್ದರೆ ಫಸ್ಟ್ ಕ್ಲಾಸ್ ಸಿಗ್ತಿತ್ತು. ಜಾಸ್ತಿ ನಂಬರು ಬರಲಿಲ್ಲ, ಸೆಕೆಂಡ್ ಕ್ಲಾಸ್ಗೆ ತೃಪ್ತಿ ಪಟ್ಕೊಂಡೆ. ಇರಲಿ ಬಿಡು, ನಿನ್ನ ಮಾರ್ಕ್ಸ್ ಕಾರ್ಡ್ನ ಒಂದು ಕಾಪಿ ಕೊಟ್ಟಿರು ನನಗೆ, ನಾಳೆಯಿಂದಲೇ ಪ್ರಯತ್ನ ಮಾಡ್ತೀನಿ. ತಂದೆಯ ಮಾತಿನಿಂದ ಕೇಶವನಿಗೆ ಸಮಾಧಾನ ಆಯಿತು. ಅವನು ತನ್ನ ಮಾರ್ಕ್ಸ್ ಕಾರ್ಡ್ನ ಎರಡು ಕಾಪಿಗಳನ್ನು ರಾಯರ ಕೈಗೆ ಕೊಟ್ಟು ಅದನ್ನು ಕಂಡು ಅವರೆಂದರು, ಒಂದು ಕಾಪಿ ಸಾಕು ಕಣಯ್ಯ. ಇರಲಿ, ಇಟ್ಕೊಂಡಿರಿಯಪ್ಪ. ಮಗನ ಮಾತಿಗೆ ರಾಯರು ಸಣ್ಣಗೆ ನಕ್ಕು ಮಾರ್ಕ್ಸ್ ಕಾರ್ಡ್ನ ಪ್ರತಿಗಳನ್ನು ಅವಲೋಕಿಸತೊಡಗಿದ್ರು. ಕೃಷ್ಣರಾಯರಿಗೆ ನಾಲ್ಕಾರು ಇಲಾಖೆಗಳಲ್ಲಿ ಪರಿಚಯವಿತ್ತು. ಸಹಕಾರ ಇಲಾಖೆ, ರೇಷ್ಮೆ ಇಲಾಖೆ, ಮುಜರಾಯಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಹಾಗೂ ವಾರ್ತಾ ಇಲಾಖೆಗಳಲ್ಲಿ ವಾರ್ತಾ ಇಲಾಖೆಗಳಲ್ಲಿ ರಾಯರ ಗೆಳೆಯರು ಜವಾಬ್ದಾರಿ ಹುದ್ದೆಗಳಲ್ಲಿ ದುಡಿಯುತ್ತಿದ್ದರು. ಸಹಕಾರ ಇಲಾಖೆಯ ಕಾಂತಪ್ಪ, ರೇಷ್ಮೆ ಇಲಾಖೆಯ ಜನಾರ್ದನ್, ಮುಜರಾಯಿ ಇಲಾಖೆಯ ಪುರೋಣಿಕ್ ಕೃಷ್ಣರಾಯರ ಬೆಳಗಿನ ತಿರುಗಾಟದ ಸ್ನೇಹಿತರು. ಇನ್ನು ಪ್ರವಾಸೋದ್ಯಮ ಇಲಾಖೆಯ ಗುಪ್ತಾ ಮತ್ತು ವಾರ್ತಾ ಇಲಾಖೆಯ ಮುಕುಂದ್ ಮಾರುಕಟ್ಟೆ ಗೆಳೆಯರು.
ಇವರಲ್ಲಿ ರಾಯರು ಹೆಚ್ಚಿನ ಆತ್ಮೀಯತೆಯನ್ನು ಕಾಂತಪ್ಪನವರಲ್ಲಿ ಇರಿಸಿಕೊಂಡಿದ್ರು. ಕಾರಣ ಇಬ್ಬರು ಗೆಳೆಯರ ವಯಸ್ಸು ಹಾಗೂ ಸರ್ಕಾರಿ ಸರ್ವಿಸ್ ಎರಡೂ ಒಂದೇ ಆಗಿತ್ತು. ಅಲ್ಲದೆ ಕಾಂತಪ್ಪನವರು ಸಹಕಾರ ಇಲಾಖೆಯ ಕೇಂದ್ರ ಕಚೇರಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸವನ್ನು ನಿರ್ವಹಿಸುತ್ತಿದ್ದರು. ಜೊತೆಗೆ ಅತ್ಯಂತ ಸರಳ ವ್ಯಕ್ತಿಯೂ ಕೂಡ. ಕೃಷ್ಣರಾಯರಿಗೂ ಕಾಂತಪ್ಪನವರಿಗೂ ಅನೇಕ ವರ್ಷಗಳ ಸ್ನೇಹ ಮತ್ತು ಆತ್ಮೀಯತೆ. ಕಾಂತಪ್ಪನವರಿಗೆ ಮಕ್ಕಳಿರಲಿಲ್ಲ. ಅವರು ತಮ್ಮ ಧರ್ಮಪತ್ನಿ ಸರೋಜಮ್ಮನವರ ಜೊತೆ ಮೂವತ್ತು ವರ್ಷಗಳ ಕಾಲ ದಾಂಪತ್ಯ ನಡೆಸಿದರು. ಸಂತಾನ ಪ್ರಾಪ್ತಿಯಾಗಿರಲಿಲ್ಲ. ದಾಂಪತ್ಯ ಜೀವನದ ಪ್ರಾರಂಭಿಕ ಏಳೆಂಟು. Please subscribe the channel, like and share. Thank you.